Good in academics, culturals and sports, also obedient and sincere.
May I call Divya M? Can we have a big round of applause?
ಇವತ್ತು ಇಂಟರ್ನೆಟ್ ಅನ್ನು ಉಪಯೋಗ ಮಾಡಿಕೊಂಡು ಸಾಕಷ್ಟು ಸಿಗಲಾರ್ದಂಥದ್ದು ನಮಗೆ ಯಾವ ಸೌಲಭ್ಯಗಳು ಇರಲಿಲ್ಲ ಕಣ್ರಿ, ನಮ್ಗೆ ಯಾವ ಇರಲಿಲ್ಲ. ಹ್ಮ್ ಹ್ಮ್ ಒಂದು ಲೈಬ್ರರಿಗೆ ಹೋಗ್ಬೇಕು, ಇಲ್ಲ ದೊಡ್ಡ ದೊಡ್ಡ ಯಾವ್ದಾದ್ರು ಮಾರ್ಕೆಟ್ಗಳಿಗೆ ಹೋಗ್ಬಿಟ್ಟು ಪುಸ್ತಕಗಳನ್ನ ಖರೀದಿ ಮಾಡ್ಕೊಂಡು ಓದ್ಬೇಕಾದತ್ತು, ಅಥವಾ ಯೂನಿವರ್ಸಿಟಿಗಳಿಗೆ ಹೋಗ್ಬಿಟ್ಟು ರೆಫರೆನ್ಸ್ ಪುಸ್ತಕಗಳನ್ನ ಕ- ನೋಡ್ಕೊಂಡ್ಬಿಟ್ಟು ನಾವೆಲ್ಲ ಮಾಡ್ಬೇಕಾಗಿತ್ತು ಪಿ ಎಚ್ ಡಿ ಮಾಡ್ಬೇಕಾದ್ರೆ. ಇವತ್ತೇನಿಲ್ಲ, ಇಲ್ಲಿ ಗೂಗಲ್ ಸರ್ಚ್ ಮಾಡಿಬಿಟ್ರೆ ಎಲ್ಲ ನಿಮ್ ಮುಂದೆ ಬರುತ್ತೆ. ಅಷ್ಟು ಅನುಕೂಲತೆಗಳಿದ್ರು ಸಹಿತ ನಾವು ಉಪಯೋಗ ಮಾಡ್ತಾ ಇಲ್ಲ, ಬೇಡವಾದದ್ರ ಕಡೆಗೆ ಹೆಚ್ಚು ಒಲವನ್ನು ತೋರಿಸ್ತಾ ಇದ್ದೀವಿ. ಅದು ವಯಸ್ಸಿನ ಮಹತ್ವನೂ ಇರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆ ವಯಸ್ಸಿಗೆ ವಯಸ್ಸಿಗೆ ಗೌರವವನ್ನು ಕೊಡಬೇಕು. ಸಂದರ್ಭಕ್ಕೆ ತಕ್ಕಂತೆ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಗಳನ್ನ ನಾವು ಅನುಸರಿಸಲೇಬೇಕು. ಯಾಕಂದ್ರಪ್ಪ ಅಂದ್ರೆ ಕಾರಣ ಇದೆ, ಆಯಾ ವಯಸ್ಸಿನಾಗ ಅವುಗಳನ್ನೇ ಮಾಡಬೇಕು ನಾವು. ಬ್ರಹ್ಮಚರ್ಯ ಅಂದ್ರೆ ಬ್ರಹ್ಮಚರ್ಯ ನಾವು ಅಭ್ಯಾಸ ಮಾಡ್ತಕ್ಕಂಥದ್ದು, ಉತ್ತಮ ಮೌಲ್ಯಗಳನ್ನ ಅಳವಡಿಸ್ತಕ್ಕಂಥ ಏಜ್ ಅದು. ಯಾವ ಏಜ್ನಾಗ ಅವಾಗೆ ನಾವು ಆಯಾ ಚಟುವಟಿಕೆಗಳನ್ನ ಮಾಡಿಬಿಟ್ಟು ಜ್ಞಾನ ಜ್ಞಾನವಂತರಾಗ್ಬಿಟ್ಟು ಸಾಧಕರಾಗಬೇಕು ವಿನಃ ಮತ್ತು ಆ ಸಾಧನೆ ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಸ್ಥಿತಿಯಲ್ಲಿ ಇರಬೇಕು ಅಂತ ಹೇಳ್ತಾ, ಇವತ್ತು ತುಂಬಾ ಸಮಯದಿಂದ ನನಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟು ಈ ಜೈನ್ ಕಾಲೇಜಿನಲ್ಲಿ ನನ್ನ ಮಿತ್ರ ಆಗಿರ್ತಕ್ಕಂಥ ಆ ಮುರಳಿ ಕುಮಾರ್ ಅವರು, ಅವರು ಮಿತ್ರರಿದ್ದಾರೆ, ವೆಂಕಟಾಚಲಪತಿ ಅಂತ ತಿಳ್ಕೊಂಡು ಇವಾಗ B B M P joint commissioner ಅವರೇ ಬರೋರಿದ್ರು. ಆಕ್ಚುಲಿ ಬರ್ಲಿಕ್ಕೆ ಅವಕಾಶ ಇಲ್ಲದ್ರಿಂದ ಅವರವ್ರ ಅತ್ಯಂತ ಆತ್ಮೀಯರು. ನಮ್ಮ ಡಿ ಸಿ ಸರ್ ಬರಬೇಕಾಗಿತ್ತು, ಅವರು ಬರ್ಲಿಕ್ಕೆ ಆಗ್ಲಿಲ್ಲ. ನನಗೆ ವೈಯಕ್ತಿಕ ಪರಿಚಯ ವೆಂಕಟಾಚಲಪತಿ ಅವರು, ನಾವೆಲ್ಲ ಸೇಮ್.
ಒಂದೇ ಕಾಂಟೆಂಪ್ರರಿಯಲ್ಲಿ ಬಂದಿರೋರು, ಮಿತ್ರ ಇಂಥದ್ದು ಕಾಲೇಜಿನಲ್ಲಿ ಕಾರ್ಯಕ್ರಮ ಇದೆ, ನನ್ನ ಪರವಾಗಿ ನೀವು ಹೋಗಿ ದಯಮಾಡಿ ಅಂತಕ್ಕಂಥ ಒಂದು ಮನವಿ ಮೇರೆಗೆ ನಿನ್ನೆ ತಾನೇ ಅವಕಾಶ ಕೊಟ್ಟರು. ಇವತ್ತು D D M A, district disaster management authority meeting ಇದೆ. ವಿಕೋಪ, ಬರಗಾಲ ಅಥವಾ ಮಳೆಗಾಲದ ವಿಕೋಪಕ್ಕೋಸ್ಕರ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಮಾಡಬೇಕು ಅಂತ ಬಿಡುವಿನ ಆ, ಅದು ಆ, ತುಂಬಾ ಕೆಲಸದ ಒತ್ತಡದಲ್ಲಿ ಸಹಿತ ಈ ಕಾಲೇಜ್ ನೋಡ್ತಕ್ಕಂಥ ಒಂದು ಸುದೈವ ಅವಕಾಶ ಸಿಕ್ತು. ಇಲ್ಲಿ ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನನ್ನನ್ನ ಮುಖ್ಯಸ್ಥರಿಗೂ, ಮಾನ್ಯ ಪ್ರಿನ್ಸಿಪಲ್ ಮೇಡಮ್ ಅವರಿಗೂ, ಎಲ್ಲ ಬೋಧಕ ಬೋಧಕೇತರ ಬಾಂಧವರಿಗೂ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಮತ್ತು ಎಲ್ಲ ಪಾಲಕ ಪೋಷಕ ಮಾಧ್ಯಮ ಮಿತ್ರರಾದಿಯಾಗಿ ತಮಗೆಲ್ಲರಿಗೂ ವಂದಿಸಿ, ಏನಾದರೂ ನನ್ನಿಂದ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರಿಗಾದರೂ ನೋವಾಗಿದ್ರೆ ದಯಮಾಡಿ ಕ್ಷಮಿಸ್ಬೇಕಂತೇಳಿ ಒಂದು ಮನವಿಯನ್ನು ಮಾಡ್ಕೊಳ್ತಾ ನನಗೆ ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮುಗಿದೊಮ್ಮೆ.
To your own self. And hereafter, the journey is going to be only tougher. I'm not scaring you, but the fact is, it's easier to climb up the ladder, but it's very difficult to remain there. Because if you have got ninety-five percent now, tomorrow in the next exam of your life, if you get even ninety-four point nine nine, you're going to be the most unhappy person. I have seen people getting thirty-five, thirty-six percent coming and giving me a five star, a doodh peda, and telling me, ma'am, I passed. But I've seen students who have even got ninety-eight percent weeping and saying that, ma'am, I didn't get the deserving marks. So you set your own standards. Everybody has a zero level from where you begin and set a standard. Set those goals, set those stand-, standards which are required. And when I say leave your comfort zone, you need to leave your comfort zone. And there are different reasons. What I, when I say you need to leave your comfort zone, I mean it in all senses, because there is no shortcut to success. Sir has given you his own example. Each one of us can talk about their examples and say that nobody has. And like Sir said, to remain successful, to achieve success, to go on in life till your deathbed, we need to go on and on and on, because life is challenging for everybody in different ways. Anyway, just to sum it up to all of you, I would just like to say a small story. There was once a